ಇದೆ. ಯಾವತ್ತಾಗಿದೆ? ಏಳು ಹತ್ತು ಇಪ್ಪತ್ತೈದು. ಆಮೇಲೆ ಅಪ್ಲಿಕೇಶನ್ ಐಡಿದು M M ನೋಡಿ M M four two four triple two. Photo ಆಗಿದೆ ನೋಡಿ. ಸರ್ವರ್ ಪ್ರಾಬ್ಲಮ್ ಇದೆ ಸರ್, ಬೇಗ ಮಾಡೋಕ್ಕಾಗ್ತಾಯಿಲ್ಲ, ರೌಂಡ್ ಹೊಡಿತಾ ಇರುತ್ತೆ. ಒಂದು ದಿನಕ್ಕೆ ಇಪ್ಪತ್ತೈದು ಮನೆ ಟಾರ್ಗೆಟ್ ಕೊಟ್ಟಿದ್ದಾರೆ. ಲಾಗಿನ್ ಆಗಿ ಇವ್ರ ಮಾಹಿತಿಗೆ ಫೀಡ್ ಮಾಡಿದ್ರೆ ಏನು ಬರ್ತಾ ಇದೆ ಅಂದರೆ, ನೋ ಡೇಟಾ ಫೌಂಡ್ ಇನ್ ಕುಟುಂಬ. ಈ ಕುಟುಂಬದಲ್ಲಿ ಏನೂ ಡೇಟಾ ಬರ್ತಾ ಇಲ್ಲ. ಈಗ ಏನೋ ಸರಿ ಪ್ರಯತ್ನ ಮಾಡ್ತೇನೆ. ಇದ್ದಾರೆ ಶಿವಕುಮಾರ್ ಇದ್ದಾರೆ, ಮೇಡಮ್ ನಿಮ್ಮ ಹೆಸರೇನು? ಹಾಂ, ಸುಶೀಲ್ ಅವರು ಇದ್ದಾರೆ. ಇವರು ಮೂವರು ಸೇರಿ ಒಂದು ಕುಟುಂಬ ಆಗಿದೆ. ಇವ್ರ ಕುಟುಂಬದ ಮಾಹಿತಿನ ಈಗ ನಾವು ಕಲೆಕ್ಟ್ ಮಾಡ್ತೇವೆ. ಈಗ ನಿಮ್ಮ ಮಾಹಿತಿ ಎಲ್ಲ ಇಲ್ಲಿ ದಾಖಲಾಗಿದೆ. ಮಾಹಿತಿಯನ್ನು ನಾವು ಈಗ ಅಪ್ಲಿಂಕ್ ಮಾಡ್ತಾ ಇದ್ದೇವೆ. ಇದೊಂದು ಫಾರ್ಮೇಟ್ ಕೊಟ್ಟಿದೆ ಸರ್ಕಾರ. ಇವ್ರದ್ದು ದೃಢೀಕರಣ, ಇವ್ರ ಮನೆ ಕುಟುಂಬದ್ದು ಗಣತಿ ಆಗಿದೆ ಅಂತ ಅರ್ಥ.